ನಮಸ್ಕಾರ ಎಲ್ರಿಗೂ, welcome back to our YouTube channel and ಎಲ್ರಿಗೂ ಕೂಡ very happy Independence Day. So ಇವತ್ತು ನಾವು ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೆದಂಥ ಒಂದು ಫ್ಲವರ್ ಶೋಗೆ ಹೋಗ್ತಾ ಇದ್ದೇವೆ. ಸೊ ಈ ಸಲ ಪೆಟ್ರಿಯಾಟಿಕ್ ಥೀಮ್ ಬೇಸ್ಡ್ ಒಂದು Flower Show ಇದು. ಸುಮಾರು around twenty nine lakh different variety of ಫ್ಲವರ್ಸ್ನ use ಮಾಡಿದ್ದಾರೆ. ಸೊ ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಸೊ ನೀವೇನಾದರೂ ಲಾಲ್ಬಾಗ್ ಹೋಗಬೇಕಂದ್ರೆ ನೀವು ಮೆಟ್ರೋ ಕೂಡ ತೊಗೋಬೋದು, ಬಟ್ ನಾವು ಬೈಕಲ್ಲಿ ಹೋಗಿದ್ವಿ. ಸುಮಾರು around ten o'clock morning ಆಗಿ ಸ್ಟಾರ್ಟ್ ಮಾಡಿದ್ವಿ. ಟ್ರಾಫಿಕ್ ಕೂಡ ಅಷ್ಟೊಂದೇನು ಇರಲಿಲ್ಲ.
ಸೊ ಈ ಒಂದು Flower Show ಬಂದುಬಿಟ್ಟು ನಾನು ಹೋಗ್ತಾ ಇರೋ ಸೆಕೆಂಡ್ ಫ್ಲವರ್ ಶೋ, ಬಟ್ ವೈಶಾಲಿದು ವೆರಿ ಫಸ್ಟ್ ಟೈಮ್ ಇದು. ಸೊ ಇಬ್ಬರು ತುಂಬಾ ಎಕ್ಸೈಟೆಡ್ ಆಗಿದ್ವಿ. ನಾವು ತುಂಬ ವೀಡಿಯೋಸ್ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ ಅಂತೂ.
So after thirty minutes of ಒಂದು ಸ್ಮಾಲ್ ರೈಡ್ ನಂತರ ನಾವು ಲಾಲ್ಬಾಗ್ ಕೊನೆಗೂ ರೀಚ್ ಆದ್ವಿ. ಸೊ ಇದಿವಾಗ ನೀವು ನೋಡ್ತಿರ್ಬೋದು, ಇದು ಬಂದು ಲಾಲ್ಬಾಗ್ನ ಈಸ್ಟ್ ಗೇಟ್. ಬಟ್ ಇಲ್ಲಿ ನೀವೇನಾದರೂ ಬೈಕ್ ತೊಗೊಬಂದರೆ ಇಲ್ಲಿ ನಿಮಗೆ ಪಾರ್ಕಿಂಗ್ ಇರೋದಿಲ್ಲ. ಸೊ ಅದಕ್ಕೆ ನೀವು ಲಾಲ್ಬಾಗ್ನ ವೆಸ್ಟ್ ಗೇಟ್ ತೊಗೋಬೇಕಾಗುತ್ತೆ.
ಸೊ ಗೈಸ್, ಅಂತೂ ನಾವು ಇವಾಗ ಲಾಲ್ಬಾಗ್ ರೀಚ್ ಆಗಿದ್ದೀವಿ. ಇವಾಗ ಎಂಟ್ರೆನ್ಸ್ ಹತ್ರ ಇದ್ದೀವಿ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಇವತ್ತು, ಸೊ ಬನ್ನಿ, ಹಾಗಿದ್ರೆ ಒಳಗಡೆ ಹೋಗೋಣ.
ತುಂಬಾನೇ ಕ್ರೌಡ್ ಇದೆ.
ಸೊ ಈ ಒಂದು Flower Show ಬಂದುಬಿಟ್ಟು ಲಾಲ್ಬಾಗ್ನಲ್ಲಿ ಆಗ್ತಿರೋ two hundred eighteen flower show. So ಈ ಸಲ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಕಾನ್ಸೆಪ್ಟ್ ಬೇಸ್ಡ್ ಒಂದು Flower Show ಇದು. ಸೊ ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಹಾಗೆ ಇಲ್ಲಿನ ಟಿಕೆಟ್ ಪ್ರೈಸ್ ಬಂದು ಪ್ರತಿಯೊಬ್ಬರಿಗೆ ಹಂಡ್ರೆಡ್ ರುಪೀಸ್ ಇತ್ತು, ಮತ್ತು ಮಕ್ಕಳಿಗಂತ ತರ್ಟಿ ರುಪೀಸು ಪರ್ ಟಿಕೆಟ್ ಇತ್ತು. ಸೊ ನಾವು ಕೂಡ ಟಿಕೆಟ್ಸ್ನೆಲ್ಲ ತಗೊಂಡು ಒಳಗಡೆ ಹೋಗಿದ್ವಿ.
ಸೊ ಗೈಸ್, ನಾವು ಇವಾಗ ಟಿಕೆಟ್ ಎಲ್ಲ ತೊಗೊಂಡು ಒಳಗಡೆ ಬಂದಿದ್ದೀವಿ. ಪ್ರತಿಯೊಬ್ಬರಿಗೆ ಹಂಡ್ರೆಡ್ ರುಪೀಸ್ ಇತ್ತು ಇವತ್ತು. ಇವತ್ತು ನಾವು ಬಂದಿರೋದು ಇಂಡಿಪೆಂಡೆನ್ಸ್ ಡೇ. ಸೊ ನೀವೇನಾದರೂ ವೀಕೆಂಡ್ಸ್ ಮತ್ತು ಗೌರ್ಮೆಂಟ್ ಹಾಲಿಡೇಸ್ ಡೇ ಏನಾದರೂ ಬಂದರೆ ಹಂಡ್ರೆಡ್ ರುಪೀಸ್ ತೊಗೊಳ್ತಾರೆ. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ.
ಸೊ ಮೇನ್ Flower Show ಬಂದುಬಿಟ್ಟು ಗ್ಲಾಸ್ ಹೌಸ್ನಲ್ಲಿ ಇತ್ತು. ಆದರೆ ಗ್ಲಾಸ್ ಹೌಸ್ ಹೋಗುವ ದಾರಿಯಲ್ಲೇ ಈ ಥರ ಒಂದು ಬ್ಯೂಟಿಫುಲ್ ಪ್ಲಾಂಟ್ ಕಟಿಂಗ್ಸ್ನ ನೋಡಿದ್ವಿ. ತುಂಬ ಚೆನ್ನಾಗಿತ್ತು ಇಲ್ಲಿ ಒಂದು ಗಾರ್ಡನ್ ಹಾಗೆ ಈ ಒಂದು ಪ್ಲಾಂಟ್ ಕಟಿಂಗ್ಸ್ ಎಲ್ಲ.
ನಾವಿವಾಗ ಇಲ್ಲೊಂದು ಮರದ ಹತ್ರ ಇದ್ದೀವಿ.
ಬಿಳಿ ಬುರುಗದ ಮರ ಅಂತ, white silk cotton tree.
White silk cotton tree. So ನೀವು ನೋಡ್ತಿರ್ಬೋದು, ತುಂಬಾನೇ ದೊಡ್ಡದಾಗಿದೆ ಮರ.
ಸೊ ಲಾಲ್ಬಾಗ್ನ ಬಾಟನಿಕಲ್ ಗಾರ್ಡನ್ ಎಲ್ಲ ನಾವು ನೋಡಿ ಗ್ಲಾಸ್ ಹೌಸ್ ಕಡೆ ಹೊರಟ್ವಿ. ಇಲ್ಲಿನ ಒಂದು ಬಾಟನಿಕಲ್ ಗಾರ್ಡನ್ ತುಂಬಾ ಮೈಂಡ್ ಬ್ಲೋಯಿಂಗ್ ಆಗಿದೆ. ಸೊ ಗ್ಲಾಸ್ ಹೌಸ್ ರೀಚ್ ಆದ ನಂತರ ನಾವು ಕ್ರೌಡ್ ನೋಡಿ ಶಾಕ್ ಆಗಿದ್ವಿ. ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು. ಸೊ ಹುಡುಗಿರಂತೂ ಒಂದು ಫೋಟೋ ಶೂಟ್ ಸ್ಪಾಟ್ ಸಿಕ್ಕಿದ್ರೆ ಆ ಚಾನ್ಸ್ ಅಂತೂ ಮಿಸ್ ಮಾಡಲ್ಲ. ಇಲ್ಲಿ ನೋಡ್ತಿರೋದು ಎಷ್ಟೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ ಇಲ್ಲಿ ನಾವು.
So guys, ನಾವಿವಾಗ ಆಲ್ಮೋಸ್ಟ್ ಗ್ಲಾಸ್ ಹೌಸ್ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿ ಹಿಂದ್ಗಡೆ ನೋಡಿ ಫೌಂಟೇನ್ ಎಲ್ಲ ಇದೆ. ಸೊ ಇವಾಗ ಗ್ಲಾಸ್ ಹೌಸ್ಗೆ ಹೋಗ್ತಾ ಇದ್ದೀವಿ.
Flower Show ಇರೋದು ಗ್ಲಾಸಸ್ ಒಳಗಡೆನೆ ಇದೆ.
ಸೊ ಫೈನಲಿ ನಾವು Lalbagh Botanical Garden ಎಲ್ಲ ನೋಡಿ ಇವಾಗ ಗ್ಲಾಸ್ ಹೌಸ್ ರೀಚ್ ಆದ್ವಿ. ಸೊ ಇವಾಗ ನೀವು ನೋಡ್ತಿರೋ ಎರಡು ಸ್ಟ್ಯಾಚ್ಯೂಸ್ ಬಂದುಬಿಟ್ಟು ಒಂದು ಕಿತ್ತೂರು ರಾಣಿ ಚೆನ್ನಮ್ಮ, ಹಾಗೆ ಇನ್ನೊಂದು ಸಂಗೊಳ್ಳಿ ರಾಯಣ್ಣ. ಮತ್ತು ಅವ್ರ ಹಿಂದ್ಗಡೆ ಇರೋ ಒಂದು ಫೋರ್ಟು ಕಂಪ್ಲೀಟ್ಲಿ ಫ್ಲವರ್ಸಲ್ಲೇ ಮಾಡಿರೋದು. ಸೊ ನೀವು ಇವಾಗ ನೋಡ್ತಿರೋ ಒಂದು ಕ್ಲಿಪ್ ಬಂದು ಇದು ಫೋಕ್ ಪೋಯೆಟ್ ಮತ್ತು ಸಿಂಗರ್ಸ್ಗೆ ಕಾಂಟ್ರಿಬ್ಯೂಟ್ ಮಾಡಿರೋದು. ಸೊ ತುಂಬ ಚೆನ್ನಾಗಿತ್ತು ಇದು ಕೂಡ. ಸೊ ಈ ಒಂದು ಡಿಫ್ರೆಂಟ್ ವೆರೈಟಿ ಆಫ್ ಫ್ಲವರ್ಸು ಹಾಗೆ ಆ ಒಂದು ಡೆಕೋರೇಟ್ ಮಾಡಿರುವಂಥ ಒಂದು ರೀತಿ ನೋಡಿ ತುಂಬಾ ವರ್ತ್ ಅನಿಸ್ತು ಈ ಒಂದು flower show visit.
ಸೊ ನಾವು ನೋಡಿರೋ ಪ್ರಕಾರ ಪ್ರತಿಯೊಂದು ಸೆಕ್ಷನ್ ಕೂಡ ಪ್ರತಿಯೊಂದು ಫ್ರೀಡಮ್ ಫೈಟರ್ಗೆ ಇವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಈ ಒಂದು ಫ್ಲವರ್ ಶೋನಲ್ಲಿ. ಸೊ ಇಷ್ಟೊಂದೆಲ್ಲ ಫ್ಲವರ್ಸ್ ನೋಡಿದ ಮೇಲೆ ನಮಗೆ ಅನಿಸ್ತು, ನಾವು ಡೈಲಿ ಯೂಸ್ ಮಾಡೋ ಫ್ಲವರ್ಸ್ಗಿಂತ ಇನ್ನೂ ತುಂಬಾ ವೆರೈಟಿ ಆಫ್ ಫ್ಲವರ್ಸ್ ಇದೆ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋದಲ್ಲಿ ಯಾವ್ದಾದ್ರು ಒಂದು ಫ್ಲವರ್ ಗೊತ್ತಿದ್ದರೆ, ಸೊ ಯಾವ್ದು ನಾವು ಡೈಲಿ ಯೂಸ್ ಮಾಡಲ್ವೋ, ಸೊ ಆ ಫ್ಲವರ್ನ ಕಮೆಂಟ್ ಮಾಡಿ. ಸೊ ತುಂಬ ಓವರ್ ಕ್ರೌಡ್ ಆಗ್ತಾ ಇತ್ತು, ಅದಕ್ಕೆ ಎಲ್ಲರನ್ನೂ ಆದಷ್ಟು ಬೇಗ ಆಚೆ ಕಳಿಸ್ತಾ ಇದ್ದರು.
ಸೊ ಗೈಸ್, ನಾವು ಇವಾಗಷ್ಟೇ ಗ್ಲಾಸ್ ಹೌಸಿಂದ ಆಚೆ ಬಂದ್ವಿ. ಸೊ
ತುಂಬಾನೇ ರಶ್ ಇತ್ತು ಒಳಗಡೆ.
ಹೌದು, ಮತ್ತೆ ಈ ಸಲ ಥೀಮ್ ಏನಂದ್ರೆ ಫ್ರೀಡಮ್ ಫೈಟ್ ಫ್ರೀಡಮ್ ಫೈಟರ್ಸ್ ಇದು ಮಾಡಿದ್ದಾರೆ.
ಕರ್ನಾಟಕದ ಫ್ರೀಡಮ್ ಫೈಟರ್ಸ್.
ಸೊ ಅದೇ ಒಂದು ಥೀಮ್ ಇಟ್ಕೊಂಡು ಆ, ಕೋಟೆ ಮತ್ತೆ ಒನಕೆ ಓಬವ್ವ, ಸೊ ಇದೇ ತರ ಆ, ಒಂದೊಂದು ಫ್ರೀಡಮ್ ಫೈಟರ್ಸ್ಗೆ ಎಲ್ಲ ಫ್ಲೋರಲ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮಾತ್ರ.
ಸೊ ಗ್ಲಾಸ್ ಹೌಸಿಂದ ಆಚೆ ಬಂದಮೇಲೆ ನಾವು ಹ್ಯಾಂಗಿಂಗ್ ಫ್ಲವರ್ ಪಾಟ್ಸ್ ಎಲ್ಲ ನೋಡಿದ್ವಿ. ಹಾಗೆ ಪಿಕಾಕ್ ಕೂಡ ಇತ್ತು, ಡೆಕೋರೇಟೆಡ್ ಕಂಪ್ಲೀಟ್ಲಿ ವಿತ್ ಫ್ಲವರ್ಸ್. ತುಂಬಾ ಬ್ಯೂಟಿಫುಲ್ ಅಂತ ಅನಿಸ್ತು ನಮಗಿಬ್ಬರಿಗೂ ಇದು. So after two hours of amazing time spend ಮಾಡಿದ ನಂತರ ನಾವು ಈ ಗ್ಲಾಸ್ ಹೌಸಿಂದ ಆಚೆ ಬಂದ್ವಿ. ಈ ಟೂ ಅವರ್ಸ್ ನಮಗೆ ಹೇಗೆ ಹೋಯ್ತಂತಾನೆ ಗೊತ್ತಾಗಲಿಲ್ಲ, ತುಂಬಾ ಎಂಜಾಯ್ ಮಾಡಿದ್ವಿ.
ಸೊ ಗೈಸ್, ನೋಡಿದ್ರಲ್ಲ Lalbagh Flower Show ಹೇಗಿತ್ತಂತ, ತುಂಬಾ ಚೆನ್ನಾಗಿದೆ ಇಲ್ಲಿ. ಸೊ ಇದು ಬಂದು ಆಗಸ್ಟ್ ಏಯ್ಟೀನ್ ತನಕ ಓಪನ್ ಇದೆ. ಎಂಟ್ರಿ ಫೀಸ್ ಬಂದ್ಬಿಟ್ಟು ಒಬ್ಬರಿಗೆ ಹಂಡ್ರೆಡ್ ರುಪೀಸು. ಸೊ ನೀವೇನಾದ್ರು ವೀಕ್ ಡೇಸಲ್ಲಿ ಬಂದರೆ ಏಯ್ಟಿ ರುಪೀಸು ಪರ್ ಪರ್ಸನ್ಗೆ. So overall it was a good flower show ಅನಿಸ್ತು. ಸೊ ವೈಶಾಲಿ, ನಿಂಗೇನಾದರೂ?
ಹಾ ಹೌದು, ತುಂಬಾನೇ ಚೆನ್ನಾಗಿತ್ತು. ಸೊ ನಿಮ್ಗೆ ಏನಾದ್ರು ಬರ್ಬೇಕಂತ ಅನ್ಸಿದ್ರೆ ಬನ್ನಿ, ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. Thanks for watching.